ಶುರು.
ನನ್ನ ಹೆಸರು ನವೀನ್ ಕುಮಾರ್ ಅಂತ. ತುಮಕೂರು ಡಿಸ್ಟಿಕ್ಕು, ಚಿಕ್ಕನಾಯಕನಹಳ್ಳಿ ತಾಲೂಕು, ಪಾಪನಕೋಣ ಗ್ರಾಮ. ನಾನು B.Com graduate. ನಾವು B.Com ಮುಗಿದು ಒಂದು 4-5 ವರ್ಷ ಆಯಿತು. ಇವಾಗ ಕೋಳಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ, ನಾಟಿ ಕೋಳಿ. ಬನ್ನಿ, ನಮ್ಮ ಕೋಳಿ ಫಾರ್ಮು ತೋರಿಸ್ತೀನಿ.
ಸೊ ನಮಸ್ಕಾರ ನವೀನ್, Thank you very much ನೀವು ಇವತ್ತು ನಮಗೆ ಟೈಮ್ ಕೊಟ್ಟಿದ್ದಕ್ಕೆ.
ಹಾಂ, ಹೇಳಿ. ಹಾಂ.
ಸೊ ನನಗೆ ಇದೇ ಫಸ್ಟ್ ಟೈಮ್ ನಾನು ಕೋಳಿ ಫಾರ್ಮ್ ಬಂದು ನೋಡ್ತಾ ಇರೋದು ಮತ್ತು ಕೋಳಿ ಬಗ್ಗೆ ತಿಳ್ಕೊಳಕ್ಕೆ ಬಂದಿರೋದು.
ಹ್ಞೂ.
ನನ್ನ ಕೆಲವು ಪ್ರಶ್ನೆಗಳಿದೆ. ನೀವು ಇಲ್ಲಿ ಚಿಕ್ಕ ಚಿಕ್ಕ ಕೋಳಿಗಳನ್ನು ಸಾಕೊಂಡಿದ್ದೀರಾ, ಇದು ಯಾವ ತಳಿ ಕೋಳಿ ನವೀನ್?
ಹಾಂ. ಇದು ಕಾವೇರಿ ತಳಿ ಕೋಳಿ, ಕಾವೇರಿ ಬ್ರೀಡು. ನಾವು ತಂದಿದ್ದೀವು ಒಂದು ದಿವ್ಸದವು ಬ್ರದರ್.
ಒಂದಿನದ್ದು.
ಹಾಂ, ನಾವು ಒಂದು ದಿವ್ಸದವು ತಂದಮೇಲೆ ಜನ ಹೆಂಗೆ, ಒಂದು ದಿವ್ಸದವು ನೀವೆಲ್ಲ ಎಲ್ಲಿ ಮೇಂಟೈನ್ ಮಾಡೋಕ್ಕಾಗತ್ತೆ, ಇನ್ನೇನು ಹಳ್ಳಿ ಜನಕ್ಕೆ ಪಾಪ ಗೊತ್ತಿರಲ್ಲಲ್ಲ, ಆ ಥರ ಹೆಂಗೆ ಮಾಡೋದು, ಒಂದು ದಿವ್ಸದವು ಹೆಂಗೆ, ಕೋಳಿ ಇಲ್ದಲೆ ಹೆಂಗೆ ಒಂದು ದಿವ್ಸದವು ಕೋಳಿ ಎಲ್ಲ ಬಿಳಿ ಎಲ್ಲ ಮೇಂಟೈನ್ ಮಾಡೋಕ್ಕಾಗುತ್ತೆ, ತುಂಬ ಕಷ್ಟ, ಹಂಗೆ ಹಿಂಗೆ ಅಂತ ಹೇಳಿದರು. ಬಟ್ ಇವಾಗ ನೀವೇ ನೋಡ್ತಿದ್ದೀರಾ, ಇವತ್ತಿಗೆ 21 ದಿನ ಆಗಿದೆ. 21 ದಿನಕ್ಕೆ ಈ ಥರ ಇದ್ದಾವೆ.
ಸೊ ಒಂದಿನದ ಕೋಳಿ ಅಂತಂದರೆ ಅದು ಎಷ್ಟು ದಪ್ಪ ಇರುತ್ತೆ?
ಒಂದಿನ ಕೋಳಿ ಇನ್ನೇ ಅಷ್ಟೇ. ಮೊಟ್ಟೆ ಏನು, ಮೊಟ್ಟೆ ಹೊಡೆದಾಗ ಹೆಂಗೆ ಬರುತ್ತೆ ಸೈಜು, ಆ ಮೊಟ್ಟೆ ಸೈಜ್ ಇರುತ್ತೆ.
ಹಾಂ.
ಮೊಟ್ಟೆ ಹೊಡೆದಾಗ ಏನು ಇಷ್ಟು ಸ್ವಲ್ಪ ಮೊಟ್ಟೆ ಇದ್ದರೆ ಇಷ್ಟು ಇಷ್ಟು ಸೈಜ್ ಇರುತ್ತೆ.
ಸೊ ಮೊಟ್ಟೆ ಒಡ್ಕೊಂಡಿದ್ದ ಕೋಳಿನೇ ತಕ್ಷಣಕ್ಕೆ ಕೊಡ್ತಾರೆ ನಿಮ್ಗೆ ಹಾಗಾದರೆ.
ಹಾಂ, ಹೌದು.
ಸೊ ಅವರು ಜಾಸ್ತಿ ದಿನ ಸಾಕೋಕೆ ಹೋಗಲ್ಲ.
ಇಲ್ಲ ಇಲ್ಲ, ಆವಾಗಲೇ ತೊಗೊಂಬಂದು ಅವ್ರು ಹ್ಯಾಚಿಂಗ್ ಮಾಡಿಕೊಂಡು, ಇದು ಹ್ಯಾಚಿಂಗ್ ಸೆಟಪ್ಪಲ್ಲಿ ಹ್ಯಾಚಿಂಗ್ ಮಾಡಿಕೊಂಡು ನಮಗೆ ತಂದುಕೊಟ್ಟು ಹೋಗ್ತಾರೆ ಒಂದು ದಿವ್ಸದವು.
ಹಾಂ, ಓಕೆ. ಇದರಲ್ಲಿ ಬೇರೆ ಬೇರೆ ಯಾವ್ದಾದ್ರು ತಳಿ ಇದೆಯಾ ಅಥವಾ ನೀವು ಕಾವೇರಿ ತಳಿನೇ ತರಬೇಕಂತ ತರೋಕೆ ಕಾರಣ ಏನು?
ಇಲ್ಲೇ ಕಾವೇರಿ ತರಬೇಕಂದ್ರೆ ಇಲ್ಲಿ ನಮ್ಮ ರಿಲೇಷನ್ ಒಬ್ಬರು ಸಾಲಕಟ್ಟೆಯಲ್ಲಿ ಮಾಡಿದ್ದಾರೆ. ಅವರು ನೋಡಿ ನಾವು ಇದನ್ನು ಮಾಡ್ಬೇಕಂತ ತಂದಿದ್ದು. ನೋಡೋಣ, ನಾವು ಒಂದು ಸಲ ನೋಡೋಣ ಅಂತ.
ಸೊ ಇದಕ್ಕಿಂತ ಈ ಕಾವೇರಿ ತಳಿಗಿಂತ ಮುಂಚೆ ನೀವು ಬೇರೆ ಬೇರೆ ಯಾವುದಾದ್ರೂ ತಳಿ ನೋಡಿದ್ರಾ ಅಥವಾ ಇದನ್ನೇ ನೋಡಿ ಫೈನಲ್ ಮಾಡಿದ್ದ?
ಅದೇ ಇನ್ನೇ ನಮ್ಮ ಇಲ್ಲ, ನಾವು ಬೇರೆ ಎಲ್ಲೂ ನೋಡಿರಲಿಲ್ಲ.
ಹ್ಞೂ
ಇನ್ನು ನಮ್ಮ ಊರ ಕಡೆ ಎಲ್ಲ ಸಾಕ್ತಾರೆ ನಾಟಿ ಕೋಳಿ. ನಮ್ಮ ಮೊದಲಿದ್ವು, ಇವಾಗೆಲ್ಲ ಮನೆ ಕಡೆ ಆಗಲ್ಲ ಅಂತೇಳಿ ಇಲ್ಲ, ಹದ್ದು ಪದ್ದು ಮುಂಗ್ಸಿ ತಿಂದು ಇಲ್ಲ.
ಹ್ಞೂ
ಅದಾದಮೇಲೆ ಇತ್ತೀಚೆಗೆ ನಾವು ನೋಡಿದ್ದು ಅದೇ ನಮ್ಮವರೊಬ್ಬರು ಸಾಲಕಟ್ಟೆಯಲ್ಲಿ ಮಾಡಿದ್ದಾರೆ, ನಮ್ಮ ರಿಲೇಷನ್ ಅವರು. ಅವ್ರು ನೋಡೇ ನಾವು ನೋಡೋಣ ತಂದು ನಾವು ಒಂದ್ಸಲ ಟ್ರೈ ಮಾಡೋಣ ಅಂತ ತಂದುಬಿಟ್ಟಿವಿ, ನಾನು ನನ್ನ ಫ್ರೆಂಡು ಸೇರಿ.
ಅವರು ಚೆನ್ನಾಗಿ ಲಾಭದಾಯಕವಾಗಿ ನಡೆಸ್ತಾ ಇದ್ದಾರಾ?
ಇಲ್ಲ ಇಲ್ಲ, ಅವ್ರದ್ದು ಲಾಭದಾಯಕ ಅಂದ್ರೆ ಅವರು ಇನ್ನೂ ಚಿಕ್ಕವು, ಅವರು ಇನ್ನೂ 2 ತಿಂಗಳಾಗಿತ್ತು ತಂದು, ಅವರು ಇನ್ನೂ ಲಾಭ ಏನು ನೋಡಿಲ್ಲ ಅದರಲ್ಲಿ ಅವರು.
ಅವರು ಚಿಕ್ಕವು. ಓಕೆ, ಈಗ ನೀವು ಕೋಳಿ ಮರಿ ತಂದಿದ್ದೀರಲ್ವಾ, ಈ ಕೋಳಿ ಮರಿಗೆ ಎಷ್ಟು ರೂಪಾಯಿ ರೇಟ್ ಬಿತ್ತು?
ಹಾಂ, ಇವಾಗ ಇದು ಒಂದು ಕೋಳಿ 45 ರೂಪಾಯಿ. ಅಂದರೆ ಇದರಲ್ಲಿ ಹುಂಜ ಜಾಸ್ತಿ ಇಲ್ಲ. ಅವರು ಹುಂಜ ಸಪ್ರೇಟ್ ಮಾಡ್ಕೊಡೋಕೆ ಬರೀ ಯಾಟೆ ಮಾತ್ರ ಕೊಟ್ಟಿದ್ದಾರೆ. ನಮಗೆ ಎಗ್ ಪರ್ಪಸ್ಗೋಸ್ಕರ ಮಾಡಿರೋದಲ್ಲ ನಾವು. ಹುಂಜ ಸಪ್ರೇಟ್ ಮಾಡಿರೋದ್ರಿಂದ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗಿದೆ. ಅಂದರೆ ಹುಂಜ ಇಲ್ಲ ಅಂತಲ್ಲ, ಒಂದು 10% ಇರ್ಬೋದು ಇದರಲ್ಲಿ ಹುಂಜ.
ಈಗ 500ಕ್ಕೆ ಅಂದರೆ ಒಂದು 50 ಒಂಜ ಇರ್ಬೋದು.
ಒಂದು 50, 30, 40 ಇರ್ಬೋದು. ಹ್ಞೂ, ಮಿಕ್ಕಿದೆಲ್ಲ ಯಾಟೆನೇ ಇರ್ತವೆ.
ಓಕೆ, ಇನ್ನು ಮಿಕ್ಕಿದ್ದೆಲ್ಲ ಯಾಟೆ. ಯಾಟೆ ಅಂದರೆ ಹೆಣ್ಕೋಳಿ.
ಹಾಂ, ಹೆಣ್ಕೋಳಿ.
ಸೊ ನೀವು ಇದಕ್ಕೆ ಇಲ್ಲಿ ತಂದಿದ್ದೀರಾ, ಈ ವ್ಯವಸ್ಥೆ ಏನೇನು ಮಾಡಿದ್ದೀರಾ ಅಂತ ಸ್ವಲ್ಪ ಹೇಳ್ತೀರಾ?
ಹಾಂ, ಇದು ನೋಡಿ ಬ್ರದರ್, ಈಗ ಇವಾಗ ಅಂದರೆ ನೀವು ನಾವು ಸ್ಟಾರ್ಟಿಂಗ್ ತಂದಾಗ ಏನು ಮಾಡಿದ್ವಿ, ಅಲ್ಲಿ ಮಡಿಕೆ ಇದೆ ನೋಡಿ, ಅಲ್ಲಿ ಇದು ಬ್ರೂಡಿಂಗ್ ಸೆಟಪ್ ಮಾಡಿದ್ವಿ.
ಅಂದರೆ ಈ
ಬ್ರೂಡಿಂಗ್ ಅಂದರೆ ಅದಕ್ಕೆ ಈಟ್ ಬೇಕಲ್ಲ, ಕಾವು. ಸಣ್ಣ ಮರಿನಲ್ಲಿ ತಾಯಿ ಕೋಳಿ ಇದ್ದರೆ ಅದು ಕಾವು ಕೊಡುತ್ತೆ.
ಓಕೆ,
ಈಗ ಇವಾಗ ತಾಯಿ ಇಲ್ವಲ್ಲ, ಹಾಗಾಗಿ ಕಾವು ಬೇಕಲ್ಲ.
ಹಾಂ, ಹೌದು,
ಈ ಕಾವು ಅಂದರೆ ಇದು ಇದ್ಲೇ ಇರುತ್ತೆ ಬ್ರದರ್.
ಇದ್ಲು ತೋರಿಸ್ತೀರಾ?
ಹಾಂ, ಇದು ಈ ಥರ ಇದೆ ಕೋಲ್, ಇದು ಕಾರ್ಬನ್ ಇದ್ದು ಇದು ತಂದುಬಿಟ್ಟು ಇದನ್ನು ಇವನ್ ಸ್ವಲ್ಪ ಕಾಸಿ ಒಂದು 10 ಕಾಸ್ಬಿಟ್ಟು ಅಷ್ಟು ಮಡಿಕೆಗೂ ಹಾಕ್ಬಿಟ್ಟು ಅದ್ರ ಮ್ಯಾಲೆ ಮತ್ತೆ ಸ್ವಲ್ಪ ತುಂಬಿಬಿಟ್ರೆ ಇದರಿಂದ ಹೀಟ್ ಬರ್ತಾ ಇರುತ್ತೆ.
ಓಕೆ, ಓಕೆ.
ನೈಟು ಹೀಟ್ ಬಂದರೆ ಅವು ಕೋಳಿ ಹೆಂಗೆ ಮಾಡ್ತವೆ, ಮಡಿಕೆ ಹತ್ರ ಹೋಗಿ ಕುತ್ಕೊತವೆ, ಹೀಟ್ ತೊಗೊತವೆ, ಹೋಗ್ತವೆ.
ಸೊ ಅದು ಸ್ವಲ್ಪ ಬಿಸಿ ಆಗುತ್ತೆ, ಮಡಕೆ ಒಳಗೆ ಇಡ್ತೀರಾ, ಅದು ಕಾಯೋವರೆಗೂ ತುಂಬ ಬಿಸಿ ಮಾಡಬಾರ್ದು.
ಹಾಂ, ಸ್ವಲ್ಪ. ಹಾಂ, ಇಲ್ಲ, ನಾವು ಕಾಸ್ಬೇಕದ, ಫುಲ್ ಕೆಂಪಾಗೋ ಥರ ಕಾಸ್ಬೇಕು ಅದನ್ನು.
ಸೊ ಅದರಿಂದ ಅವಕ್ಕೆ ಕೋಳಿಗಳಿಗೆ ಏನು ತೊಂದರೆ ಆಗಲ್ವಾ, ಸುಡೋದು ಆ ಥರ?
ಇಲ್ಲ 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 ಇಲ್ಲ, ಆ ಥರ ಮಾಡೋದಿಲ್ಲ. ಈಗ ಇಲ್ಲಿ ಹಾಕಿದ್ವಿ ನೋಡಿ, ಇದು ಹಳೇದು, ನಾವೆಲ್ಲ ಸ್ಟಾಪ್ ಮಾಡಿದ್ದೀವಿ ಬ್ರೂಡಿಂಗ್, ಇದು ಬ್ರೂಡಿಂಗ್ ಸೆಟಪ್ಪು.
ಹಾಂ, ಆಲ್ರೆಡಿ ಕೋಳಿ ದೊಡ್ಡದಾಗಿದೆ.
ಈ ಥರ ಹಾಕಿದ್ದು, ಈ ಥರ ಹಾಕ್ತೀವಾ, ಇಲ್ಲಿವರೆಗೂ ಫಿಲ್ ಮಾಡ್ತೀವಿ ಪೂರ್ತಿ.
ಓಕೆ,
ಒಂದು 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 10 ಈ ಕಾದ್ರ ಹಾಕ್ಬಿಟ್ಟು ಇನ್ನು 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 ಫುಲ್ವರೆಗೂ ಇನ್ನು ಮಾಮೂಲಿ ಹಾಕ್ಬಿಟ್ಟು ಹಿಂಗೆ ಈ ಥರ ಇಟ್ಬಿಟ್ಟು ಈ ಥರ ಇಟ್ಬಿಟ್ಟು ಮುಚ್ಚಿಬಿಡ್ತೀವಿ, ಸರಿನಾ?
ಮಾಮೂಲಿ ಇದ್ಲಾಗ್ತೀರಾ? ಓಕೆ,
ಮುಚ್ಚಿದ್ರೆ ಸುತ್ತ ಈಗ ಅಲ್ಲಿ ಫುಲ್ ಅದು ಇದು ಮತ್ತೆ ಕಾರ್ಬನ್ ಅಲ್ಲ, ಹೀಟ್ ಜಾಸ್ತಿ ಬರುತ್ತೆ.
ಹೌದು.
ಹೀಟಿಂಗ್ ಬರ್ತಾ ಇರುತ್ತೆ ಪೂರ್ತಿ.
ಓಕೆ.
ಕೋಳಿ ಇಲ್ಲಿ ಬಂದು ಕುತ್ಕೊತವೆ, ಯಾವ್ದು ಕೋಳಿಗೆ ಹೀಟ್ ಬೇಕು ಬಂದು ತೊಗೊಳುತ್ತೆ ಹೋಗುತ್ತೆ, ತೊಗೊಳುತ್ತೆ ಹೋಗುತ್ತೆ ಸುತ್ತು.
ಸೊ ಈಗ ನೀವು ಈ ಥರ
4 ಮಡಿಕೆ ಮಾಡಿದ್ವಿ ನಾವು, ಒಂದು 500 ಕೋಳಿಗೆ 4 ಮಡಿಕೆ ಸಾಕಂತ ಹೇಳಿದರು.
ಓಕೆ, ಈ ಥರ ಇಟ್ಟಾಗ ಅವಕ್ಕೆ ಟಚ್ಚೇ ಆಗಲ್ಲ ಅದು.
4 ಹಾಂ, ಇಲ್ಲ, ಟಚ್ ಆಗೋದಿಲ್ಲ ಅವು.
ಸೊ ದೂರದಿಂದನೇ ಕುತ್ಕೊಂತವೆ.
ಅವು ಟಚ್ ಮಾಡ್ಕೊಳೋದಿಲ್ಲ. ಕಾವು ಇಲ್ಲಿವರೆಗೂ ಬರ್ತಾ ಇರುತ್ತೆ, ಕಾವು ಇಷ್ಟು ಫುಲ್ ಕಾವು ಬರ್ತಾ ಇರುತ್ತಲ್ಲ, ಅವು ಇಲ್ಲಿ ಕುತ್ಕೊಂಡು ಇಲ್ಲೂ ಕುತ್ಕೊಂತವೆ, ಕೆಲವೊಂದು ಇಲ್ಲಿ ಕುತ್ಕೊಂತವೆ, ಕುತ್ಕೊಂಡು ಕಾವು ತಂತವೆ ಹೋಗ್ತವೆ.
ಹಾಂ. ಸೊ ಈಗ ಯಾರೇ ಮರಿ
ಇದು ಒಂದು 12 ಡೇಸ್ ಮಾಡಲೇಬೇಕು ಬ್ರೂಡಿಂಗ್ ಸೆಟಪ್ಪು.
ತಂದು ಈ ಥರ ಮಾಡ್ಬೇಕಂತ ಅಂದಾಗ ಏನಂತ ಹೇಳಿದ್ರಿ ಸೆಟಪ್ನ?
ಹಾಂ, ಬ್ರೂಡಿಂಗ್ ಸೆಟಪ್ ಮಾಡಲೇಬೇಕು. Brooding setup.
Brooding setup.
ಹಾಂ,
ಓಕೆ, ಎಷ್ಟು ದಿನ ಮಾಡಬೇಕು ತಂದ ಮೇಲೆ ನೀವು?
ಒಂದು 8 ದಿನ ಅಂತ ಹೇಳಿದ್ರು ನಮಗೆ ಅಲ್ಲವ ಮಾಡಿರೋರು.
ಹಾಂ
ನಮ್ಮ ಸ್ವಲ್ಪ ಇದ್ಲು ಜಾಸ್ತಿ ತಂದಿದ್ವಿ ನಾವು, ಫಸ್ಟ್ ಟೈಮ್ ಅಲ್ವಾ, ನಾವು ಒಂದು 12 ದಿನ 13 ದಿನ ಮಾಡಿದ್ವಿ.
ಹಾಂ, 13 ದಿನ ಮಾಡಿದ್ವಿ.
ಹ್ಞೂ.
ಸೊ ಅದರಿಂದ ಕೋಳಿಗಳು ಚೆನ್ನಾಗೇ ಆಗ್ತವೆ ಹೊರತು ಏನು ಪ್ರಾಬ್ಲಮ್ ಆಗಲ್ಲ ಅವಕ್ಕೆ.
ಹಾಂ, ಚೆನ್ನಾಗಿಲ್ಲ, ಅದು ಬೇಕೇ ಬೇಕು ಕಂಪಲ್ಸರಿ. ಈಟು ಕಾವು ಬೇಕೇ ಬೇಕು ಅದಕ್ಕೆ.
ಬೇಕೇ ಬೇಕು. ಸೊ ಯಾವುದೇ ಕೋಳಿ ಪ್ರತಿ ಸಲ ಮರಿ ಹಾಕಿದಾಗ ಅದು ಕಾವು ಕೊಡುತ್ತೆ. ಇದು ಆರ್ಟಿಫಿಷಿಯಲ್ ಆಗಿ ನೀವು ಕಾವು ಕೊಡೋ ಸಿಸ್ಟಮು.
ಹಾಂ, ಇದು ಆರ್ಟಿಫಿಷಿಯಲ್ ಕಾವು ಬೇಕೇ ಬೇಕು ಅದು ಬ್ರೋ.
ಓಕೆ ಓಕೆ, ನಿಮಗೆ 4 ಮಡಕೆ ಸಾಕಾಯ್ತು,
ಹಾಂ, ಅದು 500ಕ್ಕೆ ಒಂದು 4 ಮಡಿಕೆ ಅಂತ ಹೇಳಿದರು, 500ಕ್ಕೆ 4 ಮಡಿಕೆ ತಂದಿದ್ವಿ.
ಸಾಕಾಯ್ತು.
ಇನ್ನು ಕಾರ್ಬನ್ನು ಅದು ಒಂದು 4 ಚೀಲ ತಂದಿದ್ವಿ, ಸ್ವಲ್ಪ ಮಿಕ್ಕಿದೆ ಅಷ್ಟೇ, ಅದೇನು ಜಾಸ್ತಿ ಮಿಕ್ಕಿಲ್ಲ.
ಸ್ವಲ್ಪ ಮಿಕ್ಕಿದೆಯಾ?
ಹಾಂ
ಸೊ ಒಳ್ಳೇದು. ಈಗ ನೀವು ಆ ಥರ 12 ದಿನ ಮಾಡಿದ್ರಿ. ಸೊ ತಂದ ಮೊದಲನೇ ದಿನದಿಂದನೇ ಅವಕ್ಕೆ ಊಟ ಕೊಡ್ತಿದ್ರಾ?
ಹಾಂ ಹಾಂ, ಮೊದಲನೇ ದಿನದಲ್ಲೇ ಫೀಡು ಇಲ್ಲೇ ಇದೆಯಲ್ಲ, ಇದು ಪ್ರೀ ಸ್ಟಾರ್ಟರ್ ಖಾಲಿ ಆಗಿದೆ.
ಹಾಂ,
ಇಲ್ಲಿದೆ ನೋಡಿ, ಇದು pre starter 1 to 4 weeks. ಇದು ಖಾಲಿ ಚೀಲ, ಫುಲ್ ಚೀಲ ಇಲ್ಲ, ಇದು ನಾವು ಬೇರೆ ತಂದೀವಿ already.
ಓಕೆ,
Pre starter 1 to 4 weeks ಇದನ್ನ ಹಾಕಿದ್ದೀವಿ. ಇದು ಸ್ವಲ್ಪ ಸೈಜ್ ಚಿಕ್ಕ ಇರುತ್ತೆ, ರಾಗಿ ಕಾಳಷ್ಟು ಚಿಕ್ಕ ಇರುತ್ತೆ, ಅದು ಚೆನ್ನಾಗಿ ತಿಂತವೆ.
ಚೆನ್ನಾಗಿ ತಿಂತವೆ ಅವು.
ಹಾಂ
ಚಿಕ್ಕ ಕೋಳಿ ಇರೋದ್ರಿಂದ ಚಿಕ್ಕದಾಗೆ ಸೈಜ್ ಇರುತ್ತೆ.
ಹಾಂ, ಇದು ಪ್ರೀ ಸ್ಟಾರ್ಟರು. ನೆಕ್ಸ್ಟ್ ಇವಾಗ ಸ್ಟಾರ್ಟರ್ ಹಾಕ್ತಾಯಿದ್ದೀವಿ.
ಓಕೆ
ನೆಕ್ಸ್ಟ್ ಅದಾದಮೇಲೆ ಲೇಯರ್ ಹಾಕಬೇಕು, ಸ್ವಲ್ಪ ಸೈಜ್ ದಪ್ಪ ಬರುತ್ತೆ.
ಓಕೆ
ಏನು ಡಿಫ್ರೆನ್ಸ್ ಏನು, ಕ್ವಾಲಿಟಿ ಟೇಸ್ಟು ಎಲ್ಲ ಸೇಮ್ ಇರುತ್ತೆ, ಡಿಫ್ರೆನ್ಸ್ ಅಂದರೆ ಅದಕ್ಕೆ ಸೈಜ್ ದಪ್ಪ ಬರುತ್ತೆ ಅಷ್ಟೇ.
ಓಕೆ, ಸೈಜ್ ದಪ್ಪ ಬರುತ್ತೆ ಅಷ್ಟೇ.
ಹಾಂ
ಸೊ ಈಗ ನಿಮಗೆ ಇದಕ್ಕೆ ಏನು ಮಿಕ್ಸ್ ಮಾಡಿರ್ತಾರೆ ಅಂತ ಗೊತ್ತಾ? ಏನೇನು ಮಾಡಿ?
ಹಾಂ, ಇದಕ್ಕೆ ಇದು ಮುಸ್ಕಿನ ಜೋಳ ಚೂರು, ಮತ್ತು ಇನ್ನೂ ಅದು ಯಾವುದೋ ಹಿಟ್ಟು ಆ ಥರ ಹಾಕಿರ್ತಾರಂತೆ, ಅದು ಗೊತ್ತಾಗೋದಿಲ್ಲ ಅಷ್ಟಾಗಿ.
ಓಕೆ
ಅದು ಇಲ್ಲೇ ಇದೆ ನೋಡಿ ಒಂದು ಸಲ.
ಓಕೆ. ಸೊ ಇದಕ್ಕೇನು ಕೆಮಿಕಲ್ ಏನು ಹಾಕಿರಲ್ವಾ ಬೇರೆ?
ಅದೇ ನಮಗೆ ಅಷ್ಟು ಗೊತ್ತಿಲ್ಲ.
ಈ ಕಾಕಂಬಿ ಥರದ್ದು ಆ ಥರದ್ದೇನೋ ಮಿಕ್ಸ್ ಮಾಡಿರಲ್ವಾ?
ಈ ಥರ ಇಲ್ಲ, ಈ ಥರ ಇರುತ್ತೆ.
ಇದರಲ್ಲಿ ಇದು ಮಾಮೂಲಿ ದನಿ ಬೂಸಕ್ಕೆ ಇರುತ್ತಲ್ಲ, ಆ ಥರ ಇರುತ್ತೆ.
ಹಾಂ.
ಇದು ಇನ್ನು ಮಿಸ್ಕಿನ ಜೋಳ, ಇದು ಈ ಥರ ಇರುತ್ತೆ.
ಹ್ಞೂ.
ಅದು ಸ್ವಲ್ಪ ಪ್ರೀ ಸ್ಟಾರ್ಟರ್ ಹೆಂಗೆ ಸೇಮ್ ಇರುತ್ತೆ, ಸೈಜ್ ಚಿಕ್ಕ ಇರುತ್ತೆ. ಇದು ಇಷ್ಟ ಬರುತ್ತೆ, ಇದಕ್ಕೂ ಸ್ವಲ್ಪ ಇಷ್ಟಿರುತ್ತೆ ಅಷ್ಟೇ.
ಓಕೆ, ಈಗ ನೀವು ಈ ಪ್ರೀ ಸ್ಟಾರ್ಟರ್ ಆದಮೇಲೆ ಇವಾಗ ಇದನ್ನೇನು ಕೊಡ್ತಿದ್ದೀರಾ?
ಹಾಂ, ಇವಾಗ ಸ್ಟಾರ್ಟರ್ ಕೊಡ್ತಾಯಿದ್ದೀವಿ.
ಸ್ಟಾರ್ಟರ್ ಕೊಡ್ತಾ ಇದ್ದೀರಾ.
ಹಾಂ ಹಾಂ, ಎಲ್ಲ ನೋಡಿ ಇಲ್ಲಿ ಇಲ್ಲಿ ಹಾಂ ಇಲ್ಲಿ ಇದೆಯಲ್ಲ, ಈಗ ಇದು ಫೀಡರು.
ಇದನ್ನು ಎಲ್ಲ ಕೋಳಿಗಳಿಗೂ ಅದನ್ನೇ ಕೊಡ್ತಿದ್ದೀರಾ. ಈಗ ಊರಲ್ಲಿ ನಾಟಿ ಕೋಳಿ ಸಾಕಬೇಕಾದ್ರೆ ಹಾಂ ಇದು ಫೀಡರ್ ಅಂತ.
ಹಾಂ, ಇಲ್ಲಿಗೆ ಹಾಕ್ಬಿಟ್ರೆ ಆಯಿತು, ಅವು ತಿನ್ಕೊಂತವೆ. ಇನ್ನು ನಾವಿಲ್ಲಿ 10 ಇಟ್ಟಿದ್ದೀವಿ.
ಸೊ ಎಷ್ಟಿಟ್ಟಿದ್ದೀರಾ 500ಕ್ಕೆ ಈ ಥರದ್ದು?
ಇನ್ನು ಹಾಂ, ಸದ್ಯಕ್ಕೆ ಸಾಕಾಗ್ತೈತೆ.
10 ಸಾಕಾಗತ್ತಲ್ವಾ? ಸೊ ಇದು ನೀರು.
ದೊಡ್ಡವಾದ್ಮೇಲೆ ಬೇರೆ ಅದು ನೀರು, ಡ್ರಿಂಕರ್ ಅದು.
ಓಕೆ.
ಮತ್ತು ಸದ್ಯಕ್ಕೆ ನಾವು 10 ಡ್ರಿಂಕರ್ 10 ಫೀಡರ್ ಇಟ್ಟಿದ್ದೀವಿ.
ಹಾಂ,
ಈಗ ನೆಕ್ಸ್ಟ್ ದೊಡ್ಡವ ಇನ್ನೊಂದು 15 ಆದಮೇಲೆ ಮ್ಯಾಗ ದೊಡ್ಡವು ಬರ್ತಾವಲ್ಲ, ಅವು ಇಡ್ತೀವಿ, ಇವು ತೆಗೆದು ಬಿಡ್ತೀವಿ.
ಹೌದು, ಇವನ್ ತೆಗೆದ್ಬಿಟ್ಟು ದೊಡ್ಡದಿಡ್ತೀರಾ.
ಹ್ಞೂ ಹಾಂ
ಸೊ ಮತ್ತೆ ಇನ್ನೊಂದೇನಂತಂದರೆ, ಈಗ ಊರಲ್ಲಿರೋ ಕೋಳಿಗಳಿಗೆ, ನಾಟಿ ಕೋಳಿಗಳಿಗೆ ಎಲ್ಲ ಮನೆಯಲ್ಲಿ ಮಿಕ್ಕಿದ್ದು ಅಕ್ಕಿಗಳು, ಕಾಳುಗಳು ಎಲ್ಲ ಹಾಕ್ತಾರೆ.
ಹಾಂ
ಈ ಥರ ಈ ಕೋಳಿಗಳು ನೀವು ಆ ಥರ ಹಾಕ್ಬೋದಾ?
ಹಾಂ, ನಾವು ಹಾಕ್ತೀವಿ. ಈಗ ನಿನ್ನೆ ನಮ್ಮ ಮನೇಲಿ ಹಳೆ ಖಾರ ಮಿಕ್ಕಿತ್ತು, ಖಾರ ತಂದು ಹಾಕಿದ್ದೆ.
ಹ್ಞೂ. ಹಾಂ
ಮತ್ತು ರಾಗಿ, ನಾವು ರಾಗಿ ಬೆಳಿತೀವಿ ಲೋಕಲ್, ಹೆಚ್ಚು ಹೆಚ್ಚು ವೇಸ್ಟ್ ರಾಗಿ ಬರುತ್ತೆ.
ಹಾಂ
ಮಿಷಿನಾಗ ಕುಯ್ಸಿದ್ರೆ ಮಿಷಿನಾಗ ಒಡಕೆಲ್ಲ ಬಂದಿರುತ್ತೆ, ಮುಂದಂಡೆ ಅಂತ ತೆಗೆದಿಟ್ಟಿರ್ತೀವಲ್ಲ, ಅದನ್ನ ಅದು ತಂದು ಹಾಕಿ ನೆನೆ ತಿಂದು, ನೆನ್ನೆ ಫಸ್ಟ್ ಟೈಮ್ ಹಾಕೋದು ನಾವು, ಇನ್ನು ಸಣ್ಣವಂತ ಹಾಕಿರಲಿಲ್ಲ ಇಷ್ಟು ದಿನ.
ಹಾಂ.
ನೆನೆ ತಂದು ಹಾಕಿದ್ವಿ, ಆ ರಾಗಿನೂ ತಿಂದ್ವು. ಮತ್ತು ಮನೇಲಿ ಸ್ವಲ್ಪ ಹಳೆ ಖಾರ ಮಿಕ್ಕಿತ್ತು, ಖಾರನೂ ಹಾಕಿವು, ಅದನ್ನು ತಿಂದವೆ.
ಈಗ ನೀವು
ಮತ್ತು ಇಲ್ಲಿ ಗಿಡ ಪಡ ಬೆಳೆದಿರುತ್ತಲ್ಲ ವೇಸ್ಟು, ಅದನ್ನು ತಿಂತವೆ ತಂದು ಹಾಕಿದ್ರೆ.
ಓಕೆ.
ಹಾಂ,
ಸೊ ಮತ್ತೆ ಇನ್ನೊಂದು, ಇದರಲ್ಲಿ ನೀವು ಟ್ರೈ ಮಾಡೋಕ್ಕಿಂತ ಮುಂಚೆ, ನೀವು ಈ ಕೋಳಿ ತಂದು ಸಾಕೋದಕ್ಕಿಂತ ಮುಂಚೆ ನಿಮಗೆ ಕೋಳಿ ಸಾಕೋದ್ರಲ್ಲಿ ಅನುಭವ ಏನಾರ ಇತ್ತಾ ಮನೆಯಲ್ಲಿ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ನಮಗೆ. ಅಂದರೆ ನಮ್ಮ ಮನೇಲಿ ನಮ್ಮ ಅಜ್ಜಿರೆಲ್ಲ ಸಾಕೋರು ನಾವು ಚಿಕ್ಕವರಿದ್ದಾಗ.
ಹ್ಞೂ.
ಬಟ್ ಇವಾಗ ಅಲ್ಲಿ ಸ್ವಲ್ಪ ಹದ್ದು ಮುಂಗ್ಸಿ ಅಂತ ಬಿಟ್ಬಿಟ್ರು. ಇವಾಗೆಲ್ಲ ಊರಲ್ಲಿ ನಮ್ಮವು ನಾಟಕ ಬೇರೆಯವರು ಇದ್ದಾವೆ, ನಮ್ಮವಿಲ್ಲ.
ಹಾಂ
ಆ ಅನುಭವ ಅಂದರೆ ಅದೇ ನಮ್ಮವ್ರು ಸಾಕಿದ್ರಲ್ಲ ಸೀನಿಯರು, ನಮ್ಮ ರಿಲೇಷನ್ ಅವರು.
ಹಾಂ. ಅಲ್ಲಿ ಹೋಗಿ ಎಲ್ಲ ಕಲ್ತ್ಕೊಂಬಂದ್ರಿ ತಾನೆ ನೀವು?
ಹಾಂ, ಇಲ್ಲ ಇಲ್ಲ, ಕಲ್ತ್ಕೊಂಡು ಬಂದಿಲ್ಲ, ನೋಡ್ಕೊಂಬಂದ್ವಿ.
ಅದೇ ನೋಡ್ಕೊಂಬಂದಿದ್ದೀರಿ.
ಅವ್ರು ಹಿಂಗೆ ಹಿಂಗೆ ಮಾಡು ಅಂತ ಹೇಳಿದ್ರು. ಫೋನ್ ಮಾಡಿ ಪಾಪ ಇವಾಗಲೂ ಕೇಳಿದ್ರೆ ಫೋನ್ ಮಾಡಿ ಹೇಳ್ತಾರೆ, ಹಿಂಗಾಗಿದೆ ಅಂದರೆ ಏನು ಮಾಡಬೇಕು ಅಂತ ಎಲ್ಲ ಅವರೇ ಹೇಳ್ತಾರೆ.
ಸೊ ಒಟ್ಟಿನಲ್ಲಿ ನಿಮಗೆ ಒಬ್ಬರು ಅನುಭವಿ ರೈತರು ನಿಮ್ಮನ್ನ ಗೈಡ್ ಮಾಡ್ತಾ ಇರೋದಾರೆ.
ಹಾಂ, ಹೌದು. ಹಾಂ ಹಾಂ
ಸೊ ನೀವು ಅಲ್ಲಿ ಸಹ ಹೋಗ್ಬಿಟ್ಟು ವಿಚಾರ ಎಲ್ಲ ತಿಳ್ಕೊಂಡು ಬಂದಿದ್ದೀರಾ.
ಹಾಂ, ನಾವು ವಾರಕ್ಕೊಂದ್ಸಲ ಹೋಗ್ತಿರ್ತೀವಿ ಅವ್ರು. ಇವಾಗ ನಾವು ತಂದು ಮೊದಲು ರಿಲೇಷನ್ ಅಲ್ವಾ, ಅವಾಗವಾಗ ಹೋಗ್ತಿದ್ವಿ.
ಹೋಗ್ತಿದ್ರಿ.
ಕೋಳಿ ತಂದಮೇಲಂತೂ ವಾರಕ್ಕೊಂದ್ಸಲ, ವಾರಕ್ಕೆ ಎರಡು ಸಲ ಹೋಗ್ತಿರ್ತೀವಿ ನಾವು.
ಓಕೆ
ಅವರು ಒಂದ್ಸಲ ಒಂದ್ಸಲ ಬರ್ತಾರೆ ನೋಡ್ಕೊಂಡು ಹೋಗಕ್ಕೆ ಹೆಂಗಿದಾವೆ ಏನು ಅಂತ.
ಓಕೆ. ಮತ್ತೆ ಕಾಯಿಲೆ ಕಸಾಲೆ ಏನು ಬರಲ್ಲ ಇವಕ್ಕೆ?
ಇಲ್ಲ, ಕಾಯಿಲೆ ಆ ಥರ ಏನಿಲ್ಲ.
ಓಕೆ. ಇವಾಗೆಲ್ಲ ಅಕ್ಕಿ ಜ್ವರದ ಬಗ್ಗೆ ಮಾತಾಡ್ತಿದ್ದಾರೆ.
ಅಕ್ಕಿ ಜ್ವರದ ಬಗ್ಗೆ ಮಾತಾಡ್ತಿದ್ರೆ ಅಂದರೆ ನಾವು ಅಕ್ಕಿ ಜ್ವರ ಇವಾಗ ಇವಾಗ ಬರ್ತಾ ಇದೆ. ನಾವು ತಂದಮೇಲೆ ನಮ್ಮವನು ಸಣ್ಣವಲ್ವ, ನಾವೇನು ಆಚೆ ಕಡೆ ಬಿಟ್ಟಿಲ್ಲ.
ಹಾಂ.
ಈಗ ಅಕ್ಕಿ ರೋಗ ಬರೋದು ಹೆಂಗೆ ಅಂದರೆ ಅದು ಹೊರಗಡೆ ಪಕ್ಷಿಗಳಿಂದ ಬರುತ್ತೆ.
ಮತ್ತೆ ನಿಮ್ಮದು ತೋಟದ ಮನೆ,
ಹಂಗಾಗಿ ನಾವು ಇನ್ನೂ ನಮ್ಮವು ಸಣ್ಣವಲ್ವ, ಅವನು ಆಚೆ ಕಡೆ ಬಿಟ್ಟಿಲ್ಲ.
ಮತ್ತೆ ಇಲ್ಲಿ ಬೇರೆ ಪಕ್ಷಿಗಳು ಇಲ್ಲ, ಪ್ರಾಣಿಗಳು ಇಲ್ಲ, ಬರೀ ತೋಟದಲ್ಲಿ ಐಸೋಲೇಟ್ ಆಗ್ಬಿಟ್ಟಿದ್ದಾರೆ ನೀವಂತರ.
ಇಲ್ಲ ಇಲ್ಲ ಇಲ್ಲ, ಬರ್ತಾವೆ ಇಲ್ಲಿ. ನಾವೇ ಒಂದು ಇಲ್ಲಿ ಕಾಡ್ಬೇಕು ನೋಡಿದ್ವಿ.
ಕಾಡ್ಬೇಕು ನೋಡಿದ್ರಾ?
ಹಾಂ, ಕಾಡ್ಬೇಕು ಬಂದಿತ್ತು, ಸಾಂಬಾರ್ಕಾಗೆ ಬರ್ತವೆ. ಅಂದರೆ ನಮ್ಮದು ಸುತ್ತ ಗೋಡೆ ಇರೋದ್ರಿಂದ ಒಳಕ್ಕೆ ಬರೋಕ್ಕೆ ಜಾಗ ಇಲ್ಲ.
ಹ್ಞೂ.
ಸ್ವಲ್ಪ ಜಾಗ ಇತ್ತು, ಅಲ್ಲೆಲ್ಲ ಮೆಸ್ ಹೊಡೆದು ಬಿಟ್ಟಿದ್ವಿ.
ಸೊ ಇವಾಗ ಇಷ್ಟು ಜಾಗದಲ್ಲಿ ಬಿಟ್ಟಿದ್ದೀರಾ? ಚಿಕ್ಕದಾಗಿದ್ದಾಗ ಬೇರೆ ಜಾಗ ಥರ ಏನಾರು ಮಾಡಿದ್ರಾ?
ಹಾಂ, ಇಲ್ಲ ಇಲ್ಲ, ಚಿಕ್ಕದಾಗಿದ್ದಾಗ ಏನು ಅವು ಸ್ಟಾರ್ಟಿಂಗ್ ಅದೇ ಅದು ಹೀಟಿಂಗ್ ಬ್ರೂಡಿಂಗ್ ಸೆಟಪ್ ಮಾಡಿದ್ವಲ್ಲ, ಅದು ಹೀಟು ಜಾಸ್ತಿ ಮಾಡಿದ್ರೆ ಜಾಸ್ತಿ ಬರೋದಿಲ್ಲ ಅಂತ ಹೇಳಿ ಇಲ್ಲಿಂದ ಇಷ್ಟಕ್ಕೆ ಬಿಟ್ಕೊಂಡಿದ್ವಿ.
ಹಾಂ. ಓಕೆ. ಸೊ ಈಗ ಏನು ಜಾಗ ಇದೆ ಇದು ಇಷ್ಟು ಜಾಗದಲ್ಲಿ ಬಿಟ್ಟಿದ್ರಿ.
ಹಾಂ, ಇಲ್ಲಿಂದ ಇಷ್ಟಕ್ಕೆ ಬಿಟ್ಟಿದ್ವಿ, ಇಲ್ಲಿಂದ ಈ ಸೈಡ್ ಬಿಟ್ಟಿದ್ವಿ.
ಅಲ್ಲಿಂದ ಇಲ್ಲಿವರೆಗೂ ಎಷ್ಟಡಿ ಬರುತ್ತೆ ಇದು?
ಇದು 17 ಅಡಿ ಇದೆ ಉದ್ದ.
ಉದ್ದ 17 ಅಡಿ.
ಹಾಂ
ಸೊ ಅಂದರೆ ಅವಾಗ 8.5 ಅಡಿನಲ್ಲಿ ನೀವು 500 ಕೋಳಿ ಬಿಟ್ಟಿದ್ರಿ.
ಹಾಂ ಇಲ್ಲ, ಕರೆಕ್ಟಾಗಿ ಇಲ್ಲಿ ನೋಡಿ, ಇಷ್ಟಕ್ಕೆ ಬಿಟ್ಟಿದ್ವಿ. ಇಲ್ಲಿಂದ ಇಷ್ಟು ಇಲ್ಲಿ.
ಅದೇ ಇದು ಅರ್ಧ ಅಂದರೆ ಒಂದು 8.5 ಅಡಿ, 9 ಅಡಿ.
ಹಾಂ ಹಾಂ ಬಿಟ್ಕೊಂಡಿದ್ವಿ. ಆಮೇಲೆ ನಮ್ಮ ಒಂದು ಎರಡು ಮೂರು ಸತ್ತೋದವು, ಸತ್ತೋಗ್ಬಿಟ್ವು.
ಹಾಂ,
ಸಣ್ಣವಲ್ಲ ಇವು, ತುಳು ಸತ್ತೋಗ್ಬಿಟ್ವು. ಆವಾಗ ಒಂದು ಮೂರು ಹಾಂ, ತುಳು ಸತ್ತೋದ್ವಲ್ಲ, ಅವು ಇನ್ನು ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಇದು ಫುಲ್ ಓಪನ್ ಮಾಡಿ ಫುಲ್ ಬಿಟ್ಬಿಟ್ವಿ.
500ಕ್ಕೆ 2-3 ತುಳಿದು ಸತ್ತೋದ್ವು.
ಆವಾಗೆಲ್ಲ ನಮಗೂ ಏನೂ ಆಗಿಲ್ಲ, ಒಂದು ಸತ್ತೋಗಿಲ್ಲ.
ಸೊ ಈಗ ಈಗ ಏನಂತಂದರೆ ಈ 17.5 ಅಡಿನಲ್ಲಿ 500 ಕೋಳಿ ಇದ್ದಾವೆ, ಈ ಎರಡು ಕಡಿಮೆ ಅಷ್ಟೇ.
ಹ್ಞೂ ಹಾಂ ಹಾಂ ಇಲ್ಲ, ಇವಾಗ ಏನು ಮಾಡ್ಬೇಕು ನಾವು, ಇವಾಗ ಸ್ವಲ್ಪ ಇನ್ನೂ ದೊಡ್ಡವಾದ್ಮೇಲೆ ಇದು ಫುಲ್ ತೊಗೊತೀವಿ.
ಓಕೆ.
ಇದನ್ನೆಲ್ಲ ಆಚೆ ಕಡೆ ಇಟ್ಬಿಟ್ಟು ಇಷ್ಟು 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 ಬಿಟ್ಕೊಂಡು ಸ್ವಲ್ಪ ಮಾರ ಬಿಟ್ಕೊಂಡು ನಮ್ಮ ಫುಲ್ ಫೀಡ್ ಇಟ್ಕೊಳೋದಕ್ಕೆ, ನಾವು ಬಂದಾಗ ಕುತ್ಕೊಳೋದಕ್ಕೆಲ್ಲ ಸ್ವಲ್ಪ ಒಂದು 17 ಅಡಿ, ಒಂದು 3 ಅಡಿ ಬಿಟ್ಕೊಂಡ್ಬಿಟ್ಟು ಹಿಂಗೆ ಫುಲ್ ಹಾಕ್ಕೊಂಬಿಟ್ಟು ಹಿಂಗೆ ಹಿಂಗೆ 17 29, ಹಿಂಗೆ ಹಿಂಗೆ 17 ಇದೆ ಇದು, ಹಿಂಗೆ ಹಿಂಗೆ 29 ಇದೆ ಕರೆಕ್ಟು.
ಸೊ ಈ ಜಾಗ ಪೂರ್ತಿ ತಗೊಂತೀರಾ? ಓಕೆ. ಹಿಂಗಿಂಗೆ ಎಷ್ಟು ಅಡಿ ಇದೆ? ಓಕೆ, 29 17 ಇದೆ ಹಂಗಾದ್ರೆ.
ಹಾಂ, ಅಗಲ 17 ಅಡಿ, ಉದ್ದ 29 ಅಡಿ ಇದೆ ಇದು.
ಓ ಸರಿ ಸರಿ ಸರಿ. ಸೊ 29 17 ಅಡಿ ಶೆಡ್ ಇದು.
ಹಾಂ ಹಾಂ, 500 ಸಾಕು, 500 ಸಾಕ್ಬೋದು.
ಸೊ ಇದರಲ್ಲಿ 500 ಕೋಳಿ ಸಾಕಣೆ ಮಾಡ್ತಾ ಇದ್ದೀರಾ ನೀವು. ಸೊ ಖರ್ಚೆಷ್ಟು ಬಂದಿದೆ ಇದುವರೆಗೂ ನಿಮಗೆ?
ನಮ್ಮ ಸದ್ಯಕ್ಕೆ ಇವಾಗ 60,000 ಖರ್ಚಾಗಿದೆ.
ಕೋಳಿಗೆ 22,000.
ಕೋಳಿದೆ 22,000 ಆಗಿದೆ, 45 ರೂಪಾಯಿ ಒಂದ್ರಂಗೆ. ಹಾಂ, ಕೋಳಿ ಫೀಡು, ಇವು ಡ್ರಿಂಕರು ಮತ್ತು ಸ್ವಲ್ಪ ವೈರಿಂಗು ಅದೆಲ್ಲ ಸೇರಿ ನಮ್ಮದು ಒಂದು 60,000 ಆಗಿದೆ.
ಹ್ಞೂ ಹಾಂ, ಓಕೆ ಓಕೆ. ಸೊ ಮಾಡ್ಬೋದು ಅಂತ ಅನ್ನಿಸ್ತಿದೆಯಾ? ಅಂದರೆ
ಹಾಂ, ಮಾಡ್ಬೋದು. ಅಂದರೆ ಸ್ವಲ್ಪ ಇದು ಬೇರೆದಕ್ಕೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಅನ್ಸುತ್ತೆ ನಮಗೆ.
ಮೇಂಟೆನೆನ್ಸ್ ಕಡಿಮೆ ಅನ್ನಿಸ್ತಿದೆ.
ಈಗ ನಾವೇನು ಮಾಡ್ತೀವಿ, ಬೆಳಗ್ಗೆ ಒಂದು ಸಲ ಬರ್ತೀವಿ, ಫೀಡರ್ ಹಾಕ್ತೀವಿ, ಡ್ರಿಂಕರ್ ಇಟ್ಬಿಟ್ಟು ಹೋಗ್ಬಿಡ್ತೀವಿ. ಇನ್ನು ಮಧ್ಯಾಹ್ನ ಒಂದು ಸಲ ಬರ್ತೀವಿ, ನೋಡ್ಕೊಂಡು ಹೋಗ್ತೀವಿ. ಫೀಡರ್ ಇದ್ದರೆ ಫೀಡ್ ಇಲ್ಲ ಅಂದರೆ ಹಾಕ್ತೀವಿ, ಇಲ್ಲ ಅಂದರೆ ನೀರು ಖಾಲಿ ಆಗಿದ್ರೆ ನೀರು ಹಾಕ್ತೀವಿ. ಮತ್ತು ಸಂಜೆ ಒಂದು ಸಲ ಬರ್ತೀವಿ.
ಓಕೆ. ಸೊ ದಿನಕ್ಕೆ ಕೊಟ್ಟನೆಗೆ ನಿಮ್ಗೆ 1.5ರಿಂದ 2 ಗಂಟೆ ಕೆಲಸ ಇಲ್ಲ ಅಷ್ಟೇ ಅಷ್ಟೇ, ಜಾಸ್ತಿ ಏನು ರಿಸ್ಕ್ ಇಲ್ಲ.
ಹಾಂ, ಅಷ್ಟೇ, ಒಂದು 2 ಅವರ್ ಕೆಲಸ ಇರುತ್ತೆ. ಹಾಂ, ಇಲ್ಲ ಇಲ್ಲ ಇಲ್ಲ, ಅಂತ ಇದ್ರಾಗ ಅಷ್ಟು ರಿಸ್ಕ್ ಇಲ್ಲ.
ಸೊ ಮನೆ ಯಾರು ಒಬ್ರಿದ್ರು ಸಾಕು, ಈಸಿಯಾಗಿ ಮಾಡ್ಕೋಬೋದು.
ಹಾಂ, ಒಬ್ರಿದ್ರೆ ಮಾಡ್ಕೋಬೋದು.
ಒಬ್ರಿದ್ರು 2ರಿಂದ 3 ಗಂಟೆ ಮ್ಯಾಕ್ಸಿಮಮ್, ಜಾಸ್ತಿ ಕೆಲಸ ಮಾಡ್ತೀವಿ ದೊಡ್ಡದಾಗಿದ್ದಾವೆ ಅಂತ ಅಂದ್ರೂ ಅಷ್ಟೇ.
ಹ್ಞೂ, ಅಷ್ಟೇ. ದೊಡ್ಡವಾದ್ರಿಂದ ನಮ್ಗೆ ಇನ್ನೂ ಕಮ್ಮಿ, ಬಿಟ್ಬಿಟ್ರೆ ಅಲ್ಲಿ ಆಚೆ ಕಡೆ ಆರಾಮಾಗಿ ಮೇಯ್ಕೊಂಡ್ಬಿಡ್ತವೆ.
ಸೊ ಆಚೆ ಕಡೆ ಬಿಟ್ಟಾಗ ನೀವು ನಿಮ್ಮ ತೋಟಕ್ಕೆ ಒಳ್ಳೆ ಗೊಬ್ಬರನೂ ಆಗುತ್ತೆ, ಇಲ್ಲೆಲ್ಲ ಮೇಯ್ಕೊಂಡು.
ಹಾಂ, ಇವಾಗ ನಾವು ಇಲ್ಲಿಗ ಇವಾಗ ಸುತ್ತು ಫೆನ್ಸಿಂಗ್ ಹಾಕೋಣ ಅಂತಿದ್ದೀವಿ.
ಓಕೆ.
ಸೊ ಇನ್ನು ಸ್ವಲ್ಪ ದೊಡ್ಡವಾಗಲಿ ಅಂತ ಸುಮ್ಮನಿದ್ದೀವಿ. ಇವಾಗ ಅಕ್ಕಿ ಜ್ವರ ಬೇರೆ ಬಂದಿದೆಯಲ್ಲ, ಮತ್ತು ನಮ್ಮ ಹೆಂಗೂ ಆಚೆ ಕಡೆ ಹೋಗಿಲ್ಲ.
ಹ್ಞೂ ಹಾಂ
ಆಚೆ ಹೋದ್ಮೇಲೆ ಒಂದು ಸಲ ಅಕ್ಕಿ ಜ್ವರ ಎಲ್ಲ ಹೋದ್ಮೇಲೆ ಈ ಸುತ್ತು ಇದು ಪಟ್ಟೆ ಫುಲ್ ಫೆನ್ಸಿಂಗ್ ಹಾಕ್ಬಿಟ್ರೆ ಇಲ್ಲಿ ಫುಲ್ ಬಿಟ್ಕೊಂಡ್ಬಿಡ್ತೀವಿ ಆರಾಮಲ್ಲಿ.
ಹಾಂ
ಅಡಿಕೆ ಗಿಡನೂ ಆರಾಮ ಕಳೆ.
ಹೌದಾ? ತೋಟದಲ್ಲಿ ಆರಾಮಾಗಿರುತ್ತೆ, ತೊಂದರೆ ಏನಿರಲ್ಲ, ನಾಯಿ ಸಮಸ್ಯೆ ಇರಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ.
ಹಾಂ, ಅವಕ್ಕೂ ನಮ್ಮ ನಮ್ಮ ಹಾಂ, ನಮ್ಮ ತೋಟದಲ್ಲಿ ಏನೋ ನೆರಳಿದೆ, ನೆರಳಿಗೆ ಏನು ಸಮಸ್ಯೆ ಇಲ್ಲ, ಬಿಸಿಲಿಲ್ಲ, ನೀರಿದೆ.
ಹಾಂ,
ಇದು ಅದೇ ಅಲ್ಲಿ ಹೇಳಿದ್ನಲ್ಲ, ಇದ್ಲು ಕಾಸ್ಕೊತಿದ್ವಿ ಅಂತ, ಇಲ್ಲಿ ಇದ್ಲು ಕಾಸ್ಕೊತಿದ್ವಿ.
ಇಲ್ಲಿ ಇದ್ಲು ಕಾಸ್ತಿದ್ರಿ.
ಹಾಂ, ಹ್ಞೂ, ಇದ್ಲು ಕಾಸ್ಕೊಂಡು ಇಲ್ಲೇ ಇದ್ಲು ಕಾಸ್ಕೊಂಡು ಹಾಕ್ಕೊಂಡು ಮಾಡ್ತಿದ್ವಿ.
ಸೊ ನವೀನ್, ಇವಾಗ ನೀವು ತಂದು ಎಷ್ಟು ದಿನ ಆಯ್ತು ಆಲ್ರೆಡಿ?
ನಾವು ತಂದು 21 ದಿನ ಕರೆಕ್ಟಾಗಿ ಆಗಿದೆ.
ಸೊ ಇವಾಗ ಇವು 21 ದಿನದ ಮರಿಗಳು.
ಹಾಂ, ನೋಡಿ 21, ನೋಡಿ 21 ದಿನಕ್ಕೆ ಈ ಥರ ಆಗಿದೆ ಅದು.
ಸೊ ಚೆನ್ನಾಗಿ ಕಲರ್ಫುಲ್ಲಾಗಿ ಓಡಾಡ್ತಾ ಇದ್ದಾವೆ.
ಇವು ನೋಡಿರಿ, ನೀವು ನೋಡಿರಿ ಎಷ್ಟು ಸಿಗ್ತವೆ ಹಂಗೆ.
ಹಿಡ್ಕೋಬೋದಾ ಅವನ್ನ?
ಹೆಚ್ಚು ಕಮ್ಮಿ ಇವು ಒಂದೊಂದು 1/4 kg ಇದೆ ಇದು.
ಇದು 1/4 kg ಇದೆಯಾ?
ಹಾಂ, ಇದು ನೋಡಿದ್ರೆ ಇದು ಹುಂಜ ಅನ್ಸೋ ಕಾಣುತ್ತೆ, ಬಟ್ ನಮಗೂ ಸರಿಯಾಗಿ ಗೊತ್ತಾಗ ಇನ್ನೂ ಒಂದು 2 ತಿಂಗಳು ಗೊತ್ತಾಗೋದಿಲ್ಲ ಹುಂಜನೋ ಯಾಟೆನೋ ಹಂಗೆ ಕ್ಲಿಯರಾಗಿ.
ಹ್ಞೂ ಓಕೆ. ಸೊ ಇದರಿಂದ ಈ ಮುಂದೆ ಇದೆಯಲ್ಲ, ಅದರಿಂದ ಗೊತ್ತಾಗಲ್ವಾ?
ಆದರೆ ಇದರಿಂದ ನಾವು ಜುಟ್ಟು ಮತ್ತು ಇದು ಗಡ್ಡ ಅಂತ ನಾವು ಇದು ಹುಂಜ ಅಂತ ಅಂದ್ಕೊಂಡಿದ್ವಿ. ಮತ್ತು ಸ್ವಲ್ಪ ಸೈಜು ಸ್ವಲ್ಪ ದೊಡ್ಡದಾಗಿ ಬಂದೈತೆ, ಚೆನ್ನಾಗಿ ಬಂದೈತೆ, ಇರ್ಬೋದು ಅಂತ ಕ್ಲಿಯರಾಗಿ ಗೊತ್ತಿಲ್ಲ ಹುಂಜನೋ ಯಾಟೆನೋ ಇದು ಅಂತ.
ಹಾಂ, ಓಕೆ. ಸೊ ಇವುಗಳ ಒಟ್ಟು ಜೀವಿತಾವಧಿ ಎಷ್ಟು
ಬಟ್ ಸರ್ ಇದು ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ನಮ್ಗೆ ಒಟ್ಟಿಗೆ ಒಂದು ವರ್ಷ 1.5 ವರ್ಷ ಮೊಟ್ಟೆ ಇಕ್ತವೆ, ಒಂದು ವರ್ಷ ಮೊಟ್ಟೆ ಇಕ್ತವೆ ಅಂತ ಹೇಳಿದ್ದಾರೆ.
ಓಕೆ, ಈಗ ನೀವು ತಂದು 21 ದಿನ ಆಗಿದೆ ಅಲ್ವಾ, ಎಷ್ಟು ದಿನಕ್ಕೆ ಮೊಟ್ಟೆ ಇಡೋಕೆ ಶುರು ಮಾಡ್ತವೆ?
ಒಂದು ವರ್ಷ. ಹಾಂ, ಇದು ಅವ್ರು ನಮ್ಗೆ 5:30ರಿಂದ 6 ತಿಂಗಳು ಸ್ಟಾರ್ಟ್ ಆಗ್ತವೆ ಅಂತ ಹೇಳಿದ್ದಾರೆ.
6 ತಿಂಗಳಿಗೆ.
ಹಾಂ
ಸೊ ಅಲ್ಲಿವರೆಗೂ ಬೆಳವಣಿಗೆ, 6 ತಿಂಗಳವರೆಗೂ ಬೆಳವಣಿಗೆ.
ಹಾಂ, ಅಲ್ಲಿವರೆಗೂ ಬೆಳವಣಿಗೆ ಮಾಡಬೇಕು.
ಸೊ ಅಂದರೆ 180 ದಿನಕ್ಕೆ ಮೊಟ್ಟೆ ಇಡ್ತವೆ. ಸೊ ಅದು ಎಷ್ಟು ದಿನಕ್ಕೆ ಒಂದೊಂದು ಸಲ ಮೊಟ್ಟೆ ಇಡ್ತಾ ಹೋಗ್ತವೆ ಇವು?
ಹಾಂ, 180 ದಿನ. ನಮಗೆ ಹಂಗೆ ಹೇಳಿದ್ದಾರೆ ಅಂದರೆ ಇವು ವರ್ಷಕ್ಕೆ 250 ಮೊಟ್ಟೆ ಅಂತೂ ಮಿನಿಮಮ್ ಇಡ್ತವೆ ಅಂತ ಹೇಳಿದ್ದಾರೆ. ವರ್ಷಕ್ಕೆ 250.
ಅಂದರೆ 3 ದಿನಕ್ಕೆ 2 ಮೊಟ್ಟೆ ಥರ.
ಹಾಂ, ಆ ಥರ. ಈಗ ಹೆಂಗಾಗುತ್ತೆ ಇದು ಅಂದರೆ, ಈಗ 500 ಇದ್ರಾಗ 500 ಇದ್ದಾವೆ. 500ರಲ್ಲಿ ಏನಾಗುತ್ತೆ, ಒಂದು ಕೋಳಿ ಈಗ ಒಂದು ಚೆನ್ನಾಗಿ ಗ್ರೋತ್ ಆಗಿರೋದು ಬೇಗ ಇಡುತ್ತೆ, ಇನ್ನೊಂದು ಸ್ವಲ್ಪ ಲೇಟಾಗಿ ಇಡುತ್ತೆ.
ಹ್ಞೂ
ಆವಾಗ ಏನಾಗುತ್ತೆ, ಇದು ಫಸ್ಟ್ ಇಟ್ಟಿದ್ದು ಎಂಡ್ ಆಗೋದಕ್ಕೆ ಬೇರೆ ಸ್ಟಾರ್ಟ್ ಆಗ್ತದೆ, ಚಿಕ್ಕ ಸ್ಟಾರ್ಟ್ ಆಗ್ತವೆ. ಹಂಗೆ ಆವ್ರೇಜ್ ನಮಗೆ ಡೈಲಿ ಒಂದು 300 ಸಿಗ್ಬೋದು ಅಂತ ಹೇಳಿದ್ದಾರೆ ಆವ್ರೇಜು.
ಓಕೆ, ಈಗ ನೀವು 500 ಕೋಳಿ ತಂದಿದ್ದೀರಾ, 1.5 ತಿಂಗಳಿಂದ 6 ತಿಂಗಳಿಂದ 7 ತಿಂಗಳವರೆಗೂ ಬೇರೆ ಬೇರೆ ಹಂತದಲ್ಲಿ ಇಡೋಕೆ ಶುರು ಆಗ್ತವೆ.
ಹಾಂ, ಒಂದು 75%. ಹಾಂ ಹಾಂ
3 ದಿನಕ್ಕೆ 2 ಕೋಳಿ ಹೆಂಗ್ 2 ಮೊಟ್ಟೆ ಥರ ಒಂದು ಕೋಳಿಯಿಂದ ಅವರೇಜ್ ಬರುತ್ತೆ.
ಹಾಂ, ಆವರೇಜ್ ಒಂದು 250 ಇಡ್ಬೋದು ಒಂದು ವರ್ಷಕ್ಕೆ.
ಅವರೇಜ್ 200 ಅಂತ ಅಂದ್ಕೊಂಡ್ರು ನಿಮಗೆ ವರ್ಷಕ್ಕೆ ಅಲ್ಲಿಗೆ 500 ಕೋಳಿಯಿಂದ ಒಳ್ಳೆ ಮೊಟ್ಟೆ ಸಂಖ್ಯೆನೇ ಬರುತ್ತಲ್ಲ ನಿಮಗೆ.
ಹಾಂ, 200 ಅಂತ. ಹಾಂ,
ಹಾಗಾದರೆ ಮಾರಾಟಕ್ಕೆ ಏನು ಯೋಚನೆ ಮಾಡ್ಕೊಂಡಿದ್ದೀರಾ?
ಮಾರಾಟಕ್ಕೆ ನಮಗೂ ಲೋಕಲಲ್ಲೇ ಸೇಲ್ ಆಗ್ತವೆ. ಹಂಗೂ ಇಲ್ಲ ಅಂದರೆ ಅಕ್ಷಯಕಲ್ಪದವ್ರು ಹೇಳ್ಬೋದಾ? ಅಕ್ಷಯಕಲ್ಪದವರು ತಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ.
ಹಾಂ,
ಆ ಪಿಳ್ಳೆನ ತಂದು ಕೊಟ್ಟಿದ್ದು ಅವರೇ ನಮಗೆ.
ಅವರೇ ಕೊಡಿಸಿದ್ದು ನಿಮಗೆ?
ಹಾಂ, ಅವರೇ ಇಲ್ಲಿ ಯಾರೋ ಸಾಕ್ತಾರೆ ಅಂತ ಹೇಳಿ ಅವರು ರೆಫರ್ ಮಾಡಿ ಅವ್ರ ಕಡೆಯಿಂದ ತಂದು ಕೊಟ್ಟು ಹೋಗಿದ್ದಾರೆ.
ಓಕೆ, ಮತ್ತು ಇದು ಪರ್ಟಿಕ್ಯುಲರ್ ತಳಿ ಯಾವ್ದಿರ್ಬೋದು ಎಕ್ಸಾಕ್ಟ್ಲಿ?
ಇದು ಎಕ್ಸಾಕ್ಟ್ ಕಾವೇರಿ ಅಂತಲೇ ಹೇಳಿದ್ದಾರೆ.
ಅಂದರೆ ಕಾವೇರಿ ತಳಿ ಯಾವುದು ಬೇರೆ ಬೇರೆ ಕ್ರಾಸ್ ಆಗ್ಬಿಟ್ಟು ಈ ಥರ ಬಂದಿರೋದು
ಇಲ್ಲ ಸರ್, ಅದ್ರ ಬಗ್ಗೆ ನಮ್ಗೆ ಅದೇನು ಅಷ್ಟು ಗೊತ್ತಿಲ್ಲ.
ಅದು ಗೊತ್ತಿಲ್ವಾ?
ಹ್ಞೂ
ಸೊ ಮತ್ತೆ ಈಗ ನೀವು ಒಂದು 6 ವರ್ಷ 6 ತಿಂಗಳಾದ್ಮೇಲೆ ಮೊಟ್ಟೆ ಇಡ್ತವೆ, ಅಲ್ಲಿಂದ ಒಂದು ವರ್ಷ ಸತತವಾಗಿ ಒಂದು ಕೋಳಿ ಕೈಲಿ ಮೊಟ್ಟೆ ಇಡಿಸ್ತೀರಾ.
ಹಾಂ ಹ್ಞೂ
ಅದಾದಮೇಲೆ ನೀವು ಆ ಕೋಳಿನ ಏನು ಮಾಡ್ತೀರಾ,
ಅದಾದ್ಮೇಲೆ ನಾವು ಕೋಳಿ ಮಾರ್ತೀವಿ.
ಮಾರ್ತೀರಾ?
ಹ್ಞೂ
ಸೊ ಇದು ನಾಟಿ ಕೋಳಿ ಥರನೇ ಇರೋದ್ರಿಂದ ರೇಟ್ ಎಷ್ಟು ಸಿಗ್ಬೋದು ನಿಮಗೆ?
ಹ್ಞೂ ಸೊ ನಾವು ಅಟ್ಟೆಯ ನಾನು ನಾಟಿ ಕೋಳಿ 400ರಿಂದ 500 ರೂಪಾಯಿ ಅಂತ ಹೇಳ್ತಾರೆ.
ನಾಟಿ ಕೋಳಿನೇ ಇದು ಆಲ್ಮೋಸ್ಟು.
ಅಂದರೆ ನಾವು ಮಾರಿಲ್ಲಲ್ಲ, ನಾವು ಇನ್ನು ಫಸ್ಟ್ ಟೈಮ್ ಅಲ್ಲ, ನಾವಿನ್ನೂ ಮಾರಾಟಕ್ಕೆ ಇಳಿದಿಲ್ಲ ಮೊಟ್ಟೆ ಆಗಲಿ.
ಓಕೆ, ಇಲ್ಲ ಈಗ ಸಾಮಾನ್ಯವಾಗಿ ಊರಲ್ಲಿ ಕೇಳಿರ್ತೀರಲ್ಲ ಎಷ್ಟು?
ಅದೇ ಊರಲ್ಲಿ ಅಂದರೆ ನಮ್ಮೂರಲ್ಲಿ ಮಾರೋರು ಕೇಳ್ತೀವಲ್ಲ, ಅವು 500 ರೂಪಾಯಿ ಅಂತ ಹೇಳ್ತಾರೆ.
500 ರೂಪಾಯಿ ಒಂದು ಕೋಳಿಗೆ.
ಹ್ಞೂ ಹ್ಞೂ
ಒಂದು ಕೋಳಿ ಎಷ್ಟು ವೆಯ್ಟ್ ಬರ್ಬೋದು ಅವಾಗ?
ಸರ್, ಇವು ನಮ್ಮ 1.5ರಿಂದ 2 kg ಬರ್ಬೋದು. ನಾಟಿ ಕೋಳಿ ಅಷ್ಟೇ ಬರೋದು
ಓಕೆ ಓಕೆ ಓಕೆ. ಸೊ ನೀವು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಮತ್ತೆ ಕಾಯಿಲೆ ಕಸಾಲೆ ಏನಾದರೂ ಬರ್ಬೋದು? ಇದಕ್ಕೇನಾದರೂ ಮೆಡಿಸಿನ್ ಔಷಧಿ ಏನಾದರೂ ಕೊಡ್ತಿದ್ದೀರಾ ಎಕ್ಸ್ಟ್ರಾ ಫುಡ್ ಅಲ್ದೇನೆ?
ಸರ್. ಸದ್ಯಕ್ಕೆ ಯಾವುದೂ ಔಷಧಿ ಕೊಟ್ಟಿಲ್ಲ.
ಹಾಂ,
ಅದೇ ಅವು ವ್ಯಾಕ್ಸಿನ್ ಅಂತ ಬರುತ್ತೆ.
ಓಕೆ.
ಫಸ್ಟ್ 7 ಡೇಸ್ ಒಂದು, ನೆಕ್ಸ್ಟ್ 7 ಡೇಸ್ಗೊಂದು, 14 ಡೇಸ್ಗೊಂದು ಅಂತ. ಅದು ಲೆಸೋಟಾ ಅಂತ ಒಂದು ಬರುತ್ತೆ. ವ್ಯಾಕ್ಸಿನ್ ಹಾಕಿದ್ದೀನಿ 7 ಡೇಸ್ ಒಂದು.
ಸೊ ದೊಡ್ಡವು ಆಗ್ತಾ ಆಗ್ತಾ ಏನಾದರೂ ಕಾಯಿಲೆಗಳು ಬರೋ ಸಾಧ್ಯತೆ ಇರುತ್ತಾ?
ಅದೇ ಇಲ್ಲ ಸರ್, ಆ ಥರ ಯಾವುದೂ ಇಲ್ಲ ಅಂತ ಹೇಳಿದ್ದಾರೆ.
ಓಕೆ,
ಬಂದರೆ ಅದು ಅವರು ಮಾಡೋರು ಇದ್ದಾರಲ್ಲ, ಅವ್ರನ್ನ ಕೇಳಿ.
ಹಾಂ,
ಅದೇ ಅವ್ರು ಹೇಳಿದ್ದಾರೆ, ನಿಮ್ಗೆ ಏನಾದ್ರು ಯಾವ ಥರ ಏನಾದ್ರು ಪ್ರಾಬ್ಲಮ್ ಆದರೆ ನಮ್ಗೆ ಹೇಳ್ರಿ ಅಂತ ಹೇಳಿದ್ದಾರೆ ಪಿಳ್ಳೆ ಕೊಟ್ಟಿರೋರು.
ಓಕೆ ಓಕೆ. ಸೊ ಚೆನ್ನಾಗಾಗಲಿ ನಿಮಗೆ.
ಹಾಂ,
ಸೊ ಒಳ್ಳೆ ಲಾಭ ಕಾಣಲಿ ನೀವು, ಚೆನ್ನಾಗಿ ವ್ಯಾಪಾರ ಆಗಲಿ,
ನಮ್ಗೆ ಲಾಭ ಉದ್ದೇಶ ಅನ್ನೋದಕ್ಕಿಂತ ನಮಗೆ ಒಂದು ಎಕ್ಸ್ಪೀರಿಯೆನ್ಸ್ಗೋಸ್ಕರ ಮಾಡ್ತೀವಿ ಈ ಸಲ.
ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ.
ಇಲ್ಲ, ಹಾಂ, ನಾವು ಅಗ್ರಿಕಲ್ಚರ್, ನಾನು ನಮ್ಮ ಫ್ರೆಂಡು ಸೇರಿ ಮಾಡ್ತಿದ್ದೀವಿ.
ಸೊ
ನಾವಿಬ್ಬರು ಅಗ್ರಿಕಲ್ಚರ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ನೋಡೋಣ ಅನುಭವ ಹೆಂಗಿರುತ್ತೆ, ಲಾಭ ನಷ್ಟ ಅದು ಇದ್ದಿದ್ದೇ.
ಒಂದು ಅನುಭವ ನೋಡೋಣ ಯಾವ ಥರ ಇರುತ್ತೆ ಅಂತ ಮಾಡ್ತಾಯಿದ್ದೀವಿ ಈ ಸಲ.
ಸೊ ನಿಮಗೆ ಒಳ್ಳೆ ಅನುಭವನೂ ಆಗಲಿ, ಅನುಭವದ ಜೊತೆ ಲಾಭನೂ ಆಗಲಿ ಅಂತ ನಾವು ನಿಮಗೆ ಬಯಸ್ತೀವಿ ನವೀನ್ ಅವರೇ.
ಹಾಂ, ಅದೇ ಅದೇ.
so ಒಳ್ಳೇದಾಗಲಿ, ನೀವು ನಿಮ್ಮ ಕೋಳಿಗಳು ಚೆನ್ನಾಗಿ ಬೆಳೀಲಿ, ಒಳ್ಳೆ ಮೊಟ್ಟೆ ಕೊಡಲಿ, ನೀವು ನಿಮ್ಮನ್ನು ನೋಡಿ ಇನ್ನೂ ನಾಲ್ಕು ಜನ ಮಾಡೋ ಥರ ಆಗಲಿ.
Thank you sir, thank you. ಹಾಂ, ಆಯ್ತಾ.
ನಿಮಗೆ ಗುಡ್ ಲಕ್ ನವೀನ್ ಅವರೇ.
ಹಾಂ, thank you sir, thank you, thank you.
Thank you.
ಹಾಂ.